ನನಗೆ ಆ ವಿಷಯದಲ್ಲಿ ತುಂಬಾ ಆಸಕ್ತಿ. ದಿನಾಲೂ ಹೊಸ ಹೊಸ ವಿಡಿಯೋಗಳನ್ನು ನೋಡಿ ಕೈಕೆಲಸ ಮಾಡಿಕೊಳ್ಳುತ್ತಿದ್ದೇನೆ. ಆದರೆ ಅವಳನ್ನು ಸೀರೆಯಲ್ಲಿ ನೋಡಿ ತಡೆದುಕೊಳ್ಳಲು ಆಗದೆ ಅವಳನ್ನು ಹಿಡಿದು ನನ್ನ ರಾಡ್ ತುರುಕಿದೆ. ಕತೆ ತುಂಬಾ ಸ್ವರಸವಾಗಿದೆ, ಕೊನೆಗೂ ನೋಡು. ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎಂಟು ಒಂಬತ್ತು ಒಂಬತ್ತು ಒಂದು ಒಂದು ಎರಡು. ನನ್ನ ಹೆಸರು ಮಹೇಶ್, ನಾನು ಮಂಗಳೂರಿನವನಾದೆ. ನಾನು ಬಿಕಾಂ ಪದವಿ ಮುಚ್ಚಿ ಈಗ ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಮನೆಯಲ್ಲಿ ಒಟ್ಟು ನಾಲ್ಕು ಜನ, ನಾನು, ಅಪ್ಪ, ಅಮ್ಮ ಮತ್ತು ನನ್ನ ಮುದ್ದಿನ ತಂಗಿ ತೇಜಸ್ವಿನಿ. ತೇಜಸ್ವಿನಿಯನ್ನು ನಾನು ಪ್ರೀತಿಯಿಂದ ತೇಜು ಅಂತ ಕರೆಯುತ್ತೇನೆ. ಈ ಕತೆ ನನ್ನ ಮತ್ತು ನನ್ನ ತಂಗಿಯ ನಡುವಿನ ಬಾಂಧವ್ಯದ ಕತೆ. ಕತೆ ಶುರುವ ಮಾಡುವುದು ಮೊದಲು ನನ್ನ ತಂಗಿಯ ಅಂದ ಮತ್ತು ವ್ಯಕ್ತಿತ್ವದ ಬಗ್ಗೆ ಸ್ವಲ್ಪ ಹೇಳುತ್ತೇನೆ. ಈ ಘಟನೆ ನಡೆದಾಗ ತೇಜುಗೆ ಹತ್ತೊಂಬತ್ತು ವರ್ಷ, ಈಗ ಇಪ್ಪತ್ಮೂರು ವರ್ಷ. ಸುಂದರವಾದ ಮುಖ, ಬಿಳಿ ಪರೀಕ್ಷೆ ಮತ್ತು ಸಣ್ಣ ನೆನೆಸಿ. ಅವಳ ವ್ಯಕ್ತಿತ್ವ ಆಕರ್ಷಕವಾಗಿತ್ತು. ಒಟ್ಟಿನಲ್ಲಿ ಅವಳು ನೋಡಲು ಅಂದವಾಗಿದ್ದಳು. ನನ್ನ ಬಗ್ಗೆ ಹೇಳಬೇಕೆಂದರೆ ನಾನು ಆರು ಅಡಿ ಎತ್ತರ, ಗೋಧಿ ಬಣ್ಣ, ಒಳ್ಳೆಯ ಮೈಕಟ್ಟು. ನನ್ನ ತೋಳುಗಳು ಬಲಿಷ್ಠವಾಗಿದ್ದವು. ನನಗೆ ಚಿಕ್ಕ ವಯಸ್ಸಿನಿಂದಲೂ ಹೆಂಗಸರ ಬಗ್ಗೆ ಕುತೂಹಲ ಹೆಚ್ಚು. ಅವರ ಬಗ್ಗೆ ತಿಳಿಯುವ ಆಸೆ ನನಗೆ ಹತ್ತು ವರ್ಷವರೆಗೆ ಇತ್ತು. ಅವರ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿ ನನಗೆ ಬೆಳೆದಂತೆ ಎಲ್ಲವೂ ಅರ್ಥವಾಗಿತು. ವಿಷಯಗಳನ್ನು ತಿಳಿದುಕೊಳ್ಳಲು ಕುಮಾರಿಕೆಯನ್ನು ಹೆಚ್ಚಾಯಿತು. ಈ ಎಲ್ಲ ವಿಷಯಗಳು ಗೊತ್ತಾದ ಮೇಲೆ ನನಗೆ ಅವರ ಬಗ್ಗೆ ಒಲವು ಹೆಚ್ಚಾಯಿತೆ. ಹೇಗಾದರೂ ಅವರ ಬಗ್ಗೆ ತಿಳಿದುಕೊಳ್ಳಬೇಕೆನಿಸಿತು. ನನ್ನ ಗೆಳೆಯರಿಂದ ವಿಚಾರಗಳನ್ನು ತಿಳಿದಿದ್ದೆ. ನಾನು ಅಂತರ್ಜಾಲದಲ್ಲಿ ಹುಡುಕಿ ಒಂದೆರಡು ವಿಚಾರಗಳನ್ನು ತಿಳಿದುಕೊಂಡೆ. ನಾನು ವಿಷಯಗಳನ್ನು ತಿಳಿದುಕೊಳ್ಳಲು ವ್ಯಸನಿಯಾದೆ. ದಿನಕ್ಕೆ ಒಂದಾದರೂ ವಿಷಯ ತಿಳಿಯಲಿಲ್ಲ ಎಂದು ಹೇಳಿದರೆ ನನಗೆ ಆ ದಿನ ಅತೃಪ್ತಿ ಎಂದಾಗಿತ್ತು. ನೋಡುತ್ತಲೇ ನಾನು ವಿಷಯಗಳನ್ನು ಕಲಿಯಲು ಆರಂಭಿಸಿದೆ. ಕಾಲ ಗೆಜೆ ಹಗೆಯ ಹೂತ ವಿಷಯಗಳು ಅಷ್ಟೊಂದು ತೃಪ್ತಿ ಕೊಡುತ್ತಿಲ್ಲ ಎನಿಸಿತು. ಹೇಗೆ ಹೆಚ್ಚು ತೃಪ್ತಿ ಬೇಕೆನಿಸಲು ಆರಂಭಿಸಿತು. ಆಗ ನನ್ನ ಕಣ್ಣುಗೆ ಬಿದ್ದದ್ದು ನನ್ನ ತಂಗಿ ತೇಜು. ನನಗೆ ತೇಜುವಿನ ಮೇಲೆ ಮೊದಲಿನಿಂದಲೂ ತುಂಬಾ ಪ್ರೀತಿ. ಅವಳಿಗೆ ಯಾರಾದರೂ ಬೈದರೆ ಅಥವಾ ಹೊಡೆದರೆ ನನಗೆ ತುಂಬಾ ಕೋಪ ಬರುತ್ತಿತ್ತು. ತಿರುಗಿಸಿ ಅವರು ನೆನೆಸಿಸುತ್ತಿದ್ದೆ. ನನ್ನ ಅಪ್ಪ ಮತ್ತು ಅಮ್ಮನಿಗೂ ಅವಳನ್ನು ಹೊಡೆಯಲು ಬಿಡುತ್ತಿರಲಿಲ್ಲ. ಅವಳ ಮೇಲೆ ನನಗೆ ಅತಿಯಾದ ಪ್ರೀತಿ ಮತ್ತು ಕಾಳಜಿ. ಅವಳು ಕೂಡ ನನ್ನನ್ನು ಅಷ್ಟೇ ಪ್ರೀತಿಸುತ್ತಿದ್ದಳು. ನನ್ನನ್ನು ಯಾವುದೇ ಸಂದರ್ಭದಲ್ಲಿಯೂ ಬಿಟ್ಟು ಕೊಡುತ್ತಿರಲಿಲ್ಲ. ಅದು ಒಂದು ನಿಷ್ಕಲ್ಮಶ ಅಣ್ಣ ತಂಗಿಯ ಪ್ರೀತಿಯಾಗಿತ್ತು. ಏನೋ ಗೊತ್ತಿಲ್ಲ, ಒಂದು ದಿನ ನಾನು ವ್ಯಾಯಾಮ ಮಾಡುವಾಗ ನನ್ನ ಕಲ್ಪನೆಯಲ್ಲಿ ತೇಜು ಬಂದಳು. ನನ್ನ ತಂಗಿಯನ್ನು ಈ ಸಂದರ್ಭದಲ್ಲಿ ನೆನೆಯುವುದು ತಪ್ಪೆಂದು ಕೇಳಿಸಿ ನನ್ನ ಮನಸ್ಸು ಕೇಳಲಿಲ್ಲ. ಅವಳನ್ನೇ ನೆನೆಯುತ್ತಾ ನಾನು ಹುಮ್ಮಸ್ಸಿನಿಂದ ವ್ಯಾಯಾಮ ಮಾಡಿದೆ. ನಂತರ ನಾನು ಮಾಡಿದ್ದು ತಪ್ಪೆಂದು ತಿಳಿಸಲು ಆರಂಭಿಸಿತು. ಆದರೆ ಅದು ಬಹಳ ಹೊತ್ತು ಉಳಿಯಲಿಲ್ಲ. ಮತ್ತೆ ವ್ಯಾಯಾಮ ಮಾಡಲು ಪ್ರಾರಂಭಿಸಿದೆ. ಅದು ನನಗೆ ಸಾಮಾನ್ಯ. ನನ್ನ ತಂಗಿಯನ್ನು ಒಂದು ಹೆಣ್ಣು ಎಲ್ಲೆಂದರೂ ನೋಡಲು ಆರಂಭಿಸಿದೆ. ನನ್ನ ತಂಗಿಯನ್ನು ನೋಡಬೇಕೆಂಬ ಆಸೆ ಬಂತು. ಆದರೆ ಹೇಗೆ ಎಂದು ಗೊತ್ತಾಗಲಿಲ್ಲ. ಆ ಸಮಯ ಬರುವವರೆಗೆ ಕಾಯೋಣ ಎಂದು ಸುಮ್ಮನಾದೆ. ತೇಜು ಬಿಕಾಂ ಮೂರನೇ ವರ್ಷ ಓದುತ್ತಿದ್ದಳು. ಅವಳು ತುಂಬಾ ಪ್ರಬುದ್ಧವಾಗಿ ಕಾಣುತ್ತಿದ್ದರು. ಅವಳು ತುಂಬಾ ಆಕರ್ಷಣೆಯಾಗಿ ಕಾಣುತ್ತಿದ್ದರು. ಒಂದು ದಿನ ಅವಳ ಕಾಲೇಜಿನಲ್ಲಿ ಸ್ಯಾರಿ ಡೇ ಇತ್ತು. ಅವತ್ತು ಅವಳು ಮರೂನ್ ಬಣ್ಣದ ಗೋಲ್ಡನ್ ಬಣ್ಣದ ದಡಿ ಇರುವ ಸೀರೆ ಉಟ್ಟುಕೊಂಡು ರೂಮಿನಿಂದ ಹೊರಗೆ ಬಂದಳು. ಅವಳು ಅದೇ ಮರೂನ್ ಬಣ್ಣದ ಬ್ಲೌಸ್ ಹಾಕಿದ್ದಳು. ಕೂದಲನ್ನು ಸಿಡಿಲಾಗಿ ಬಿಟ್ಟಿದ್ದಳು. ನಿಜವಾಗಲೂ ಹೇಳಬೇಕೆಂದರೆ ಅವಳು ದೇವತೆ ತರ ಕಾಣಿಸುತ್ತಿದ್ದಳು. ಹೀಗೆ ಅವಳ ಅಂದವನ್ನು ನೋಡುತ್ತಾ ವ್ಯಾಯಾಮ ಮಾಡುತ್ತಾ ಅವಳನ್ನು ನೋಡುವ ಗಳಿಗೆ ಯಾವಾಗ ಬರುತ್ತೀಯೋ ಎಂದು ಕಾತುರದಿಂದ ಕಾಯುತ್ತಿದ್ದೆ. ಆ ಸ್ವರ್ಗ ಕಾಲ ಬಂದೇ ಬಿಟ್ಟಿತ್ತು. ಅಂದು ಅವಳ ಕಾಲೇಜಿನಲ್ಲಿ ಅನ್ಯೂಲ್ ಡೇ ಇತ್ತು. ತೇಜು ಬೆಳಗ್ಗೆ ಕಾಲೇಜಿಗೆ ಹೋಗಿದ್ದಳು. ನಾನು ಕೂಡ ಕಾಂಗ್ರೆಸ್ ಹೊಡೆಯಲು ಹೋಗಿದ್ದೆ. ಸಂಜೆ ಬಂದು ಫ್ರೆಶ್ ಆಗಿ ಬಟ್ಟೆ ಬದಲಾಯಿಸಿ ಟಿವಿ ನೋಡುತ್ತಾ ಕುಳಿತೆ. ಮತ್ತು ಸುಮಾರು ಹತ್ತು ಗಂಟೆ ಆದರೂ ತೇಜು ಬರಲಿಲ್ಲ. ಅಮ್ಮೆ, ಮಹೇಶ್ ಸ್ವಲ್ಪ ನೀನೇ ಹೋಗಿ ನೋಡಿ ಬಾ ಎಂದಳು. ನಾನು ಸರಿಯೇ ಎಂದು ಹೊರಟಿದ್ದೆ. ಅಷ್ಟರಲ್ಲಿ ತೇಜುನೇ ಕಾಲ್ ಮಾಡಿದಳು. ನಾನು ರಿಸೀವ್ ಮಾಡಿ, ತೇಜು ಅಣ್ಣ ಎಲ್ಲಿದ್ದೀಯಾ? ನಾನು ಮನೆಯಲ್ಲಿ. ಯಾಕೆ, ಏನಾಯ್ತು? ತೇಜು ಲೇಟ್ ಆಯ್ತು, ಯಾವ ಬಸ್ಸು ಇಲ್ಲ, ಇಲ್ಲ ಆಟೋನೂ ಇಲ್ಲ, ಸ್ವಲ್ಪ ಬೈಕ್ ತಗೊಂಕ ಬರ್ತೀಯಾ? ನಾನು ಸರಿಯಲ್ಲೇ ನಾನು ಬಂದೆ. ಫೋನ್ ಕಟ್ ಮಾಡಿ ನನ್ನ ಹೋಂಡಾ ಡ್ರೀಮ್ ಬೈಕ್ ತೆಗೆದುಕೊಂಡು ಹೊರಟೆ. ನಾನು ಅವಳ ಕಾಲೇಜು ಹತ್ತಿರ ಇರುವ ಬಸ್ ಸ್ಟಾಪಿಗೆ ಹೋದೆ. ತೇಜು ಒಬ್ಬಳೇ ನಿಂತಿದ್ದಳು. ಅವಳು ನೀಲಿ ಬಣ್ಣದ ಸೀರೆ ಹೊಟ್ಟೆಕೊಂಡಿದ್ದಳು. ಅದಕ್ಕೆ ಸಣ್ಣ ಗೋಲ್ಡನ್ ಬಣ್ಣದ ದಡಿ ಇತ್ತು ಮತ್ತು ಅದೇ ಬಣ್ಣದ ಬ್ಲೌಸ್ ಹಾಕಿಕೊಂಡಿದ್ದಳು. ಅವಳ ಬಿಳಿ ಬಣ್ಣಕ್ಕೆ ಆ ಸೀರೆ ತುಂಬಾ ಚೆನ್ನಾಗಿ ಕಾಣುತ್ತಿತ್ತು. ನಾನು ಅವಳ ಬಳಿ ಹೋಗಿ ಯೂ ಟರ್ನ್ ತೆಗೆದುಕೊಂಡು ಬೈಕ್ ನಿಲ್ಲಿಸಿದೆ. ನಾನು, ತೇಜು, ಹಾ ನಾನೇ. ಯಾಕೋ ನಾನು ಗುರುತಷ್ಟು ಇಲ್ಲ, ಚಂದ ಕಾಣಿಸ್ತಾ ಇದ್ದೀಯಾ? ತೇಜು, ಓಹೋ ಹೌದಾ, ಧನ್ಯವಾದ. ನಾನು ಸರಿ ಬಾ ಕೂತ್ಕೋ ಹೋಗೋಣ ಅಂದಿತು. ತೇಜು ಬೈಕ್ ಏರಿ ಒಂದು ಕಡೆ ಮುಖ ಮಾಡಿ ಕುಳಿತುಕೊಂಡಳು. ಅವಳ ಭುಜ ಬೆನ್ನಿಗೆ ತಾಗುತ್ತಿತ್ತು. ನಾನು ಸ್ವಲ್ಪ ಸ್ಪೀಡಾಗಿ ಹೋಗುತ್ತಿದ್ದೆ. ಮಧ್ಯದಲ್ಲಿ ಒಂದು ಗುಂಪಿನ ಮೇಲೆ ಹತ್ತಿಸಿದೆ. ಆ ವೇಗಕ್ಕೆ ತೇಜು ದಾರಿ ಜಿಗಿದು ಮುಂದಕ್ಕೆ ಬಂದಳು. ಅವಳು, ತೇಜು ನಿಧಾನ. ನಾನು ಯಾಕೆ ಬೇನಾ? ತೇಜು, ಏನು ಬೇನಾ? ನನಗೆ ತನ್ನ ಕೈಯನ್ನು ನನ್ನ ಭುಜದ ಮೇಲೆ ಹಾಕಿ ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾ, ತೇಜು ಈಗ ಎಷ್ಟು ಟೈಮಿಝೋನ್ ನ್ಯಾಯಕ್ಕೆ ಸ್ಪೀಡಾಗಿ ಹೋಗುವೆ ಎಂದು ನನಗೆ ಹೇಳಿದ್ದು. ಇದು ನನಗೆ ಸ್ವಲ್ಪ ಸುಮ್ಮ ಸುಮ್ಮನೆ ಬ್ರೇಕ್ ಹಾಕಲು ಆರಂಭಿಸಿದೆ. ಬ್ರೇಕ್ ಹಾಕಿದಾಗ ಅವಳು ಜೋರಾಗಿ ನನ್ನನ್ನು ಗಟ್ಟಿಯಾಗಿ ಹಿಡಿದಿಟ್ಟಿದ್ದಳು. ಕೊನೆಗೆ ಮನೆ ಬಂತು.
ತೇಜು ಬೈಕ್ ಇಂದ ಜಿಗಿದು ನನಗೊಂದು ತುಂಟ ನಗು ತೋರಿಸಿ ಒಳಗೆ ಹೋದಳು. ನಾನು ಬೈಕ್ ಪಾರ್ಕ್ ಮಾಡಿ ಅವಳ ಹಿಂದೆ ಹೋದೆ. ಅಪ್ಪ ಅಮ್ಮ ಟಿವಿ ನೋಡುತ್ತಿದ್ದರು. ಅಮ್ಮ ತೇಜುನ ನೋಡಿ, ಅಮ್ಮ ಯಾಕೆ ಲೇಟು? ತೇಜು ಇದೆ ಅಮ್ಮ, ಇಷ್ಟೊತ್ತು ಆಯ್ತು. ಅಮ್ಮ ಅನ್ವೆಲ್ ಇದ್ರೆ ಬೇಗ ಬರೋಕೆ ಆಗಲ್ವಾ? ಅಮ್ಮ ಬಯಲು ಆರಂಭಿಸಿದಳು. ತೇಜು ಕೋಪಗೊಂಡು ರೂಮಿಗೆ ಹೋದಳು. ನಾನು ಅವಳನ್ನು ಸಮಾಧಾನ ಮಾಡಲು ರೂಮಿಗೆ ಹೋದೆ. ತೇಜು ಬೆಡ್ ಮೇಲೆ ಬೆನ್ನು ಹಾಕಿ ಮಲಗಿಕೊಂಡಿದ್ದಳು. ನಾನು, ತೇಜು ಏನೇ ಇಷ್ಟಕ್ಕೆ ಕೋಪ ಮಾಡಿಕೊಂಡಿ? ನನ್ನನ್ನು ಹಿಂಗೆಲ್ಲ ಬೈತಾರೆ. ತೇಜು, ನಾನು ಕೋಪ ಮಾಡಿಕೊಂಡೀನ? ತಿರುಗಿ ನನ್ನನ್ನು ನೋಡಿ ನಗಲು ಆರಂಭಿಸಿದಳು. ನಾನು ಅವಳ ಪಕ್ಕಕ್ಕೆ ಹೋಗಿ ಕುಳಿತುಕೊಂಡೆ. ನಾವು ಹೋಗಿ ಮಾತನಾಡಲು ಆರಂಭಿಸಿದೆವು. ಅಷ್ಟರಲ್ಲಿ ಅಮ್ಮ ಹಾಲಿನಿಂದ ಮಹೇಶ್ ಅವರಿಗೆ ಕರ್ಕೊಂಡು ಊಟಕ್ಕೆ ಬಾ ಎಂದಳು. ನಾನು ತೇಜುನನ್ನು ನೋಡಿದೆ. ಅವಳು ಬೇಡ ಎಂದು ತಲೆ ಅಲುಗಾಡಿಸಿದಳು. ನಾನು, ಅಮ್ಮ ನೀವು ಊಟ ಮಾಡಿ, ನಾವು ಆಮೇಲೆ ಮಾಡ್ತೀವಿಯೇ ಎಂದು ಹೇಳಿದೆ. ಅಪ್ಪ ಮತ್ತು ಅಮ್ಮ ಊಟ ಮಾಡಿ ರೂಮಿಗೆ ಹೋಗಿ ಮಲಗೊಂಡರು. ನಾವು ಇನ್ನೂ ಮಾತನಾಡುತ್ತಿದ್ದೆವು. ತೇಜು ಅವಳ ಕಾಲೇಜು ವಾರ್ಷಿಕೋತ್ಸವದ ಬಗ್ಗೆ ಹೇಳಲು ಆರಂಭಿಸಿದಳು. ಮಾತನಾಡಿ ಮಾಡುತ್ತಲೇ ಅವಳು ಎದ್ದು ಕಬೋರ್ಡ್ನಿಂದ ನೈಟಿ ತೆಗೆದುಕೊಂಡು ಕೋಟ್ ಮೇಲೆ ಇಟ್ಟಳು. ನನಗೆ ಊಟಕ್ಕೆ ರೆಡಿ ಮಾಡ್ತೀಯಾ? ನಾನು ಬಟ್ಟೆ ಬದಲಾಯಿಸುತ್ತೇನೆ ಎಂದಳು. ನಾನು ಅ ಸರಿಯೇ ಎಂದು ಹೊರಟೆ. ತೇಜು ಬಾಗಿಲು ಹಾಕಿಕೊಂಡಳು. ನನಗೆ ಸ್ವಲ್ಪ ಬೇಸರವಾಯಿತು. ಅಲ್ಲೇ ಇದ್ದಿದ್ದರೆ ನೋಡಬಹುದಿತ್ತು ಎಂದು ಅನ್ನಿಸಿತು. ನಾನು ಊಟಕ್ಕೆ ರೆಡಿ ಮಾಡಿದೆ. ಅಷ್ಟರಲ್ಲಿ ತೇಜು ಹೊರಗೆ ಬಂದು ಊಟಕ್ಕೆ ಕುಳಿತುಕೊಂಡಳು. ನಾವಿಬ್ಬರೂ ಮಾತನಾಡುತ್ತಲೇ ಊಟ ಮುಗಿಸಿದೆವು. ನಾನು ಕೈ ತೊಳೆದುಕೊಂಡು ನನ್ನ ರೂಮಿಗೆ ಹೊರಟಿದ್ದೆ. ತೇಜು, ಅಣ್ಣ, ತೇಜು ನನ್ನ ರೂಮಿಗೆ ಬಾ, ಆಮೇಲೆ ಹೋಗು, ಇನ್ನು ಸ್ವಲ್ಪ ಮಾತಾಡೋಣ. ನನಗೂ ಮಾತನಾಡುವುದೆಂದರೆ ಇಷ್ಟ ಇತ್ತು. ಅದಕ್ಕಾಗಿ ಒಪ್ಪಿಕೊಂಡು ಅವಳ ಬೆಡ್ ಮೇಲೆ ಕುಳಿತೆ. ತೇಜು ನನ್ನ ಪಕ್ಕದಲ್ಲಿ ಕುಳಿತುಕೊಂಡು ಮಾತನಾಡಲು ಆರಂಭಿಸಿದಳು. ಮಾತನಾಡುತ್ತಲೇ ಅವಳು ಬೆನ್ನಿನ ಮೇಲೆ ಮಲಗಿಕೊಂಡು ನನ್ನ ತೊಡೆಯ ಮೇಲೆ ತಲೆ ಇಟ್ಟಳು. ಅವಳ ದೃಷ್ಟಿ ನನ್ನ ಮುಖಕ್ಕೆ ಇತ್ತು. ನಾನು ಏನು ಮಾತನಾಡದೆ ಅವಳ ತಲೆಯನ್ನು ಸವರಲು ಆರಂಭಿಸಿದೆ. ನನಗೆ ಗೊತ್ತಿರದ ಹಾಗೆ ನನ್ನ ಕಾಲು ಜುಮ್ ಹಿಡಿಯಿತು. ನನ್ನ ತೊಡೆ ಅವಳ ತಲೆಗೆ ತಾಗಲು ಆರಂಭಿಸಿತು. ತೇಜು ಏನು ಹೇಳಲಿಲ್ಲ. ತೇಜು ಏನು ಹೇಳುತ್ತಾಳೋ ಎಂಬ ಭಯ ಶುರುವಾಯಿತು. ಆದರೆ ತೇಜು ತನ್ನ ಮಾತನ್ನು ಮುಂದುವರಿಸಿದಳು. ಇದ್ದಕ್ಕಿದ್ದಂತೆ ತೇಜುಗೆ ನನ್ನ ತೊಡೆಯ ಬಗ್ಗೆ ಗೊತ್ತಾಯಿತು. ಏನೋ ತಲೆಯನ್ನು ಎತ್ತಿ ನೇರವಾಗಿ ನನ್ನ ತೊಡೆಯ ಮೇಲೆ ಇಟ್ಟಳು. ನಾನು ಒಂದು ಸರ್ತಿ ಅವಳ ತಲೆಯನ್ನು ಹಿಡಿದು ನನ್ನ ಸೊಂಟವನ್ನು ಎತ್ತಿ ತೊಡೆಯನ್ನು ಅವಳ ತಲೆಗೆ ಉಜ್ಜಿದೆ. ತೇಜುಗೆ ಎಲ್ಲವೂ ಅರ್ಥವಾಯಿತು. ಅವಳು ಕೂಡ ಪ್ರತಿಕ್ರಿಯಿಸಲು ಆರಂಭಿಸಿದಳು. ಅವಳು ತನ್ನ ಒಂದು ಕೈಯನ್ನು ತಲೆ ಕೆಳಗೆ ಇಟ್ಟಳು.
ಈಗ ನನ್ನ ತೊಡೆ ಅವಳ ಕೈಗೆ ಒತ್ತುತ್ತಿದೆ. ಅವಳಿಗೂ ನನ್ನ ಕಾಲು ಮುಟ್ಟುವ ಆಸೆ ಇತ್ತು. ನಾನು ಅವಳ ತಲೆಯನ್ನು ಹಿಡಿದು ಎತ್ತಿ ಪಕ್ಕಕ್ಕೆ ಇಟ್ಟು ಇಲ್ಲಿ ಮಲ್ಕೋ ಎಂದೆ. ತೇಜು, ಯಾಕೆ ವೇ ಮಾಡಬೇಕು? ಹಾಗೇನಿಲ್ಲ, ಸುಮ್ನೆ ಹೇಳ್ದೆ. ನಿನ್ನ ಹತ್ತು ಪಟ್ಟು ಭಾರನ ತಡ್ಕೋತೀನಿ, ತೇಜು ಹೇಳಿದಳು. ಓಹೋ, ಹೌದಾ? ಹಾಗಾದ್ರೆ ನೋಡೋಣ. ನೋಡು ಅಣ್ಣ, ನೀನು ಎಷ್ಟು ತಡ್ಕೋತೀಯ ಅಂತ. ಸರಿ, ಏನ್ ಮಾಡಬೇಕು? ನೀ ಮಲ್ಕೋ. ನಾನು ಮಲಗಿಕೊಂಡೆ. ತೇಜು ನನ್ನ ಪಕ್ಕ ಮಲಗಿದಳು. ಅವಳ ಕೈ ನನ್ನ ಎದೆಗೆ ತಾಗುತ್ತಿತ್ತು. ಅವಳ ಕಾಲು ನೇರವಾಗಿ ನನ್ನ ಕಾಲಿನ ಮೇಲೆ ಇತ್ತು. ನೋಡು ಎಷ್ಟು ಹೊತ್ತು ಇರ್ತೀಯ ಅಂತ. ನಾನು ಫುಲ್ ನೈಟ್ ಇರ್ತೀನಿ. ನೋಡು. ನಾವು ಅದೇ ಸ್ಥಿತಿಯಲ್ಲೇ ಮಾತನಾಡಲು ಆರಂಭಿಸಿದೆವು. ಮಾತಿನ ಮಧ್ಯ ನಾನು ತುಂಟ ಮಾಡಿದೆ. ತೇಜು ಕೋಪಗೊಂಡು ನನ್ನನ್ನು ಹೊಡೆಯಲು ಬಂದಳು. ನಾನು ಅವಳ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಅವಳು ಕೋಪದಿಂದ ಅವಳ ಕಾಲಿನಿಂದ ಒದೆಯಲು ಆರಂಭಿಸಿದಳು. ನನಗೆ ಕಿರಿಕಿರಿ ಹೆಚ್ಚಾಯಿತು. ಅವಳು ಹಾಗೆ ಮಾಡುವಾಗ ನನ್ನ ಕಾಲು ಅವಳ ಕಾಲಿಗೆ ತಗುಲಿದ ಹಾಗೆ ಅನಿಸುತ್ತಿತ್ತು. ನಾನು ಒಂದು ಕೈಯಿಂದ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು, ಇನ್ನೊಂದು ಕೈಯಿಂದ ಅವಳ ಸೊಂಟವನ್ನು ಹಿಡಿದು, ಅವಳನ್ನು ಕೆಳಗೆ ತಳ್ಳಿ ಅವಳ ಮೇಲೆ ನಾನು ಮಲಗಿಕೊಂಡೆ. ನಗುತ್ತಾ, ಇವಾಗ ನಾನು ತಿರುಗೇಟು ಕೊಡ್ತೀನಿ. ನೋಡು. ನಾನು ನನ್ನ ಕಾಲಿನಿಂದ ಅವಳನ್ನು ತಟ್ಟಲು ಆರಂಭಿಸಿದೆ. ಅವಳು ನನ್ನ ಬೆನ್ನಿಗೆ ಕೈ ಹಾಕಿದಳು. ಅವಳು ಒಳ್ಳೆಯ ಪ್ರತಿಕ್ರಿಯೆ ಕೊಡಲು ಆರಂಭಿಸಿದಳು. ನಮ್ಮಿಬ್ಬರ ಉಸಿರಾಟ ಮತ್ತು ಎದೆಬಡಿತ ಹೆಚ್ಚಾಯಿತು. ಸುಮಾರು ಐದು ನಿಮಿಷಗಳ ನಂತರ ನಾನು ಜೋರಾಗಿ ಉಸಿರು ಬಿಡುತ್ತಾ ಸುಮ್ಮನಾದೆ. ನಾನು ತೃಪ್ತಿಯಲ್ಲಿ ಕುಸಿದು ಅವಳ ಮೇಲೆ ಬಿದ್ದೆ. ಅಲ್ಲೇ ಮಲಗಿಕೊಂಡೆ. ಹತ್ತು ನಿಮಿಷಗಳ ನಂತರ ತೇಜು ನನ್ನ ಭುಜವನ್ನು ಅಲುಗಾಡಿಸುತ್ತಾ ಮಹೇಶ್, ಮಹೇಶ್ ಎ ಎಂದು ಎಬ್ಬಿಸಿದಳು. ನಾನು ಇನ್ನೂ ಅವಳ ಮೇಲೆ ಇದ್ದೆ. ನಾನು ಎದ್ದು ತೇಜುವನ್ನು ನೋಡಿದೆ. ಅವಳೊಂದು ಮುಗುಳು ನಕ್ಕಳು. ಭಾರ ಆಗ್ತಿದೆ ಅಂದಳು. ನಾನು ಏನು ಮಾತನಾಡದೆ ಎದ್ದು ರೂಮಿಗೆ ಹೋದೆ. ಬೆಳಗ್ಗೆ ನಾನು ಎಂದಿನಂತೆ ದಿನಚರಿಯನ್ನು ಮುಂದುವರಿಸಿದೆ. ಅಮ್ಮ ತಿಂಡಿ ತಿನ್ನೋದಕ್ಕೆ ಕರೆದಳು. ನಾನು ಸ್ನಾನ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಕುಳಿತೆ. ಅಮ್ಮ ಉಪ್ಪಿಟ್ಟು ಮಾಡಿದ್ದಳು. ಕೆಲವೇ ನಿಮಿಷಗಳಲ್ಲಿ ತೇಜು ಬಂದಳು. ಅವಳು ಸ್ನಾನ ಮಾಡಿ ಬೇರೆ ಬಟ್ಟೆ ಹಾಕಿಕೊಂಡಿದ್ದಳು. ತೇಜು ಸೀದಾ ಬಂದು ನಾ ತೇಜು ಸೀದಾ ಬಂದು ನನ್ನ ಎದುರಿನ ಕುರ್ಚಿಯ ಮೇಲೆ ಕುಳಿತಳು. ನನಗೆ ಅವಳನ್ನು ನೋಡುವ ಧೈರ್ಯ ಆಗಲಿಲ್ಲ. ನಾನು ನನ್ನ ಪಾಡಿಗೆ ತಿಂಡಿ ತಿನ್ನುತ್ತಿದ್ದೆ. ಅಷ್ಟರಲ್ಲಿ ಅಮ್ಮ, ಸಾರಿ ಪುಟ್ಟ, ನೆನ್ನೆ ಕೋಪದಲ್ಲಿ ಬೈದುಬಿಟ್ಟೆ ಎಂದು ತೇಜುಗೆ ಕೇಳಿದಳು. ಪರವಾಗಿಲ್ಲ ಬಿಡು ಮಾಯೆ, ತೇಜು ಪ್ರತಿಕ್ರಿಯಿಸಿದಳು. ಅಮ್ಮ ಅಡುಗೆ ಮನೆಗೆ ಹೋದಳು. ತೇಜು ನಿಧಾನವಾಗಿ ನೆನ್ನೆ ಅಮ್ಮ ಬೈದದ್ದು ಒಳ್ಳೆಯದೇ ಆಯಿತು ಎಂದು ಹೇಳಿದಳು.
ನಾನು ಆಶ್ಚರ್ಯದಿಂದ ನೋಡಿದೆ. ಅವಳ ಮುಖದಲ್ಲಿ ತುಂಟತನದ ನಗು ಇತ್ತು. ಆ ನಗುವಿನಲ್ಲಿ ಏನೋ ಒಂದು ಸಮಾಧಾನವಿತ್ತು. ಅವಳು ಟೀ ಶರ್ಟ್ ಮತ್ತು ಡ್ರಾಕಾ ಪ್ಯಾಂಟ್ ಹಾಕಿಕೊಂಡಿದ್ದಳು. ತಿಂಡಿ ತಿನ್ನುವುದನ್ನೇ ಮರೆತು ಅವಳನ್ನೇ ನೋಡುತ್ತಿದ್ದೆ. ತೇಜು ಗಮನಿಸಿ, ಒಯ್ ತಿಂಡಿ ತಿನ್ನು ಎಂದಳು. ನಾನು ಪ್ರತಿಕ್ರಿಯಿಸುವಷ್ಟರಲ್ಲಿ ಅಮ್ಮ ಬಂದಳು. ಏನಾಯ್ತು ತೇಜು? ಅಮ್ಮ, ಅಣ್ಣನಿಗೆ ಉಪ್ಪಿಟ್ಟು ಬೇಡವಂತೆ, ಪೂರಿ ಬೇಕಂತೆ. ಅಮ್ಮ ಮುಗುಳುನಗೆ ಬೀರುತ್ತಾ, ಓ ಅದೇ, ಮತ್ತೆ ಇಲ್ಲದಿರೋದೇ ಬೇಕಾಗುತ್ತೆ ನಿಂಗೆ, ಸುಮ್ನೆ ಉಪ್ಪಿಟ್ಟು ತಿನ್ನು ಅಷ್ಟು ಹೇಳಿ ಅಮ್ಮ ಒಳಗೆ ಹೋದಳು. ತೇಜು ಕಣ್ಣು ಸನ್ನೆ ಮಾಡಿ, ಅಣ್ಣ ಪೂರಿ ಬೇಕಾಯೇ ಎಂದು ಕೇಳಿದಳು. ನನಗೆ ಏನು ಹೇಳಬೇಕೆಂದು ತಿಳಿಯದೆ ಕೋಣೆಗೆ ಹೋದೆ. ಸಂಜೆ ಅಂದು ರಜೆ ಇದ್ದ ಕಾರಣ ಗೆಳೆಯರ ಜೊತೆ ಸಿನಿಮಾ ನೋಡಲು ಹೋಗಬೇಕಿತ್ತು. ಹಳದಿ ಬಣ್ಣದ ಟ್ಯೂ ಶರ್ಟ್ ಮತ್ತು ನೀಲಿ ಜೀನ್ಸ್ ಹಾಕಿಕೊಂಡು ಬೈಕ್ ತೆಗೆಯುತ್ತಿದ್ದೆ. ತೇಜು ಬಾಗಿಲಲ್ಲಿ ನಿಂತಳು. ಅವಳ ಮುಖದಲ್ಲಿ ಮುಗ್ಧತೆ ತುಂಬಿತ್ತು. ಹೊಸದಾಗಿ ಮದುವೆಯಾದ ಹೆಂಡತಿ ಗಂಡ ಹೊರಗೆ ಹೋಗುವಾಗ ಪ್ರೀತಿಯಿಂದ ನೋಡುವಂತೆ ಇತ್ತು. ಆ ನೋಟ ನೋಡಿ ಸಿನಿಮಾ ರದ್ದು ಮಾಡಿ ಮನೆಯಲ್ಲೇ ಇರಬೇಕೆನಿಸಿತ್ತು. ಆದರೆ ಬೇಡವೆಂದು ಬೈಕ್ ತೆಗೆದುಕೊಂಡು ಹೋದೆ. ಸಿನಿಮಾ ಮುಗಿದ ನಂತರ ಎಲ್ಲರೂ ಸೇರಿ ಊಟ ಮಾಡಿದೆವು. ಮನೆಗೆ ಹಿಂತಿರುಗುವಾಗ ಮನೆ ತಲುಪುವಷ್ಟರಲ್ಲಿ ಆರು ಅವರ್ ಮೂವತ್ತು ನಿಮಿಷವಾಗಿತ್ತು. ಬೈಕ್ ನಿಲ್ಲಿಸಿ ಒಳಗೆ ಹೋಗಿದೆ. ಅಮ್ಮ ಮತ್ತು ಅಪ್ಪ ಅವಸರದಿಂದ ಎಲ್ಲೋ ಹೋಗಲು ಸಿದ್ಧರಾಗಿದ್ದರು. ನಾನು, ಅಮ್ಮ ಏನಾಯಿತು, ಎಲ್ಲಿಗೆ ಹೋಗ್ತಿದ್ದೀರಾ? ಅಮ್ಮ ಹೇಳಿದರು, ನಿಮ್ಮ ಸೋದರಮಡೆಯ ಮಾವ ತೀರಿಕೊಂಡರಂತೆ, ನಾನು ಮತ್ತು ಅಪ್ಪ ಹೋಗುತ್ತಿದ್ದೇವೆ. ಬರೋದು ನಾಳೆ ಆಗಬಹುದು. ನನಗೆ ತಡೆಯಲಾರದಷ್ಟು ಸಂತೋಷ. ತೇಜುವನ್ನು ಪೂರ್ತಿಯಾಗಿ ಹತ್ತಿರದಿಂದ ನೋಡಲು ನನಗೆ ಏಕಾಂತ ಬೇಕಾಗಿತ್ತು. ಆ ದಿನ ಬರುತ್ತೆ ಅಂದುಕೊಂಡಿದ್ದೆ, ಆದರೆ ಇಷ್ಟು ಬೇಗ ಬರುತ್ತೆ ಅಂದುಕೊಂಡಿರಲಿಲ್ಲ. ತೇಜು ಅಲ್ಲೇ ಸೋಫಾ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದಳು. ನಾನು ಒಮ್ಮೆ ಅವಳನ್ನು ನೋಡಿದೆ. ಅವಳು ನನ್ನನ್ನು ನೋಡಿ ಹುಬ್ಬನ್ನು ಒಂದು ಸರತಿ ಹಾರಿಸಿ ಕಣ್ಣು ಹೊಡೆದು ಮುಗುಳು ನಕ್ಕಳು. ಅಮ್ಮ, ಅಡುಗೆ ಏನೂ ಮಾಡಿಲ್ಲ, ತೇಜು ಏನಾದರೂ ಮಾಡುತ್ತಾಳೆ, ಅವಳಿಗೆ ಸಹಾಯ ಮಾಡು. ನಾನು ಸಹಾಯ ನಂಗೆ ಏನಾಗಲ್ಲ ತೇಜು, ಅಣ್ಣ ಅನ್ನ ಮಾಡ್ತೀನಿ, ತರಕಾರಿ ಹೆಚ್ಚೋಕೆ ಸಹಾಯ ಮಾಡು ಅನ್ನ ಅನ್ನುವ ಒತ್ತಿ ಹೇಳಿದಳು. ನಾನು ಸರಿ. ಅಷ್ಟರಲ್ಲಿ ಅಮ್ಮ ಮತ್ತು ಅಪ್ಪ ರೆಡಿಯಾಗಿ ಹೊರಟರು. ಅವರನ್ನು ಕಳಿಸಲು ನಾನು ಮತ್ತು ತೇಜು ಬಾಗಿಲವರೆಗೆ ಹೋಗಿದ್ದೇವೆ. ಮೊದಲಿಗೆ ತೇಜು ಹೋದಳು, ನಂತರ ನಾನು ಹೋಗಿ ಅವಳಿಗಿಂತ ಹಿಂದೆ ನಿಂತೆ. ಅವಳು ತಿರುಗಿ ನೋಡಿದಳು, ನನ್ನನ್ನು ನೋಡಿ ಸುಮ್ಮನೆ ಮುಂದೆ ತಿರುಗಿದಳು. ಅಮ್ಮ ಅಪ್ಪ ಕಾರ್ ಹತ್ತಿ ಹೊರಟರು. ತೇಜು ಸೋಫಾ ಮೇಲೆ ಕುಳಿತು ಟಿವಿ ನೋಡಲು ಆರಂಭಿಸಿದಳು. ನಾನು ಅವಳ ಪಕ್ಕದಲ್ಲಿ ಕುಳಿತೆ. ನಾನು ಅನ್ನ ಯಾವಾಗ ಸಿಗುತ್ತೋ? ತೇಜು ಆಗಲೇ ಹಸಿವಾಯಿತಾ? ನಾನು ನನಗೆ ಕಾತುರ ತಡೆಯಲಾಗಲಿಲ್ಲ. ಹೇಗೆ ಮುಂದೆ ಬರೆಯುವುದು ಎಂದು ಯೋಚಿಸುವಾಗ ಒಂದು ಐಡಿಯಾ ಬಂತು.
ನಾನು ಸೋಫಾದ ಒಂದು ಕಡೆ ತಲೆ ಹಾಕಿ ಮಲಗೊಂಡೆ. ನನ್ನ ಕಾಲುಗಳು ಮಳಚಿದ್ದವು, ಏಕೆಂದರೆ ಇನ್ನೊಂದು ನಿಲ್ಲಿಯಲ್ಲಿ ತೇಜು ಕುಳಿತಿದ್ದಳು. ನಾನು ತೇಜು, ನಾನು ಕಾಲು ಉದ್ದ ಬಿಡ್ತೀನಿ ನಡೆದಿದೆ. ನೋಡು ತೇಜು, ಬಿಟ್ಕೋ. ನಾನು ನನ್ನ ಕಾಲುಗಳನ್ನು ಉದ್ದ ಮಾಡಿದೆ. ಒಂದು ಕಾಲು ಅವಳ ಹಿಂದೆ ಮತ್ತು ಒಂದು ಕಾಲು ಅವಳ ತೊಡೆ ಮೇಲೆ ಇತ್ತು. ವಿಭಾಗ ಮಾಡಲು ತನ್ನ ಬಗ್ಗೆ ಕ ಮಾಡುತ್ತಿದ್ದು. ನಾನು ನನ್ನ ನಿಯಂತ್ರಣ ಕಳೆದುಕೊಂಡಿದ್ದೆ. ಅಷ್ಟರಲ್ಲಿ ತೇಜು ಬಲದಿಂದ ನನ್ನನ್ನು ತಳ್ಳಿದಳು. ನಾನು ಹಿಂದೆ ಸರಿಸಿದೆ. ತೇಜು ಎದ್ದು ನಿನ್.